ಶ್ರೀ ಶಂಕರ ಭಗವತ್ಪಾದರಿಂದ ಸಂಸ್ಥಾಪಿಸಲ್ಪಟ್ಟ Sri Ramachandrapura Matha ಕ್ಕೆ ಸಹಸ್ರಮಾನಗಳ ಇತಿಹಾಸವಿದೆ. ಶ್ರೀಮಠವು ಗೋಕರ್ಣದ ಅಶೋಕೆಯಲ್ಲಿ ಸ್ಥಾಪನೆಗೊಂಡು ಶತಶತಮಾನಗಳಿಂದ ಪ್ರಧಾನ ಸ್ಥಾನವಾಗಿ ನೆಲೆಗೊಂಡಿದ್ದು Shivamogga ಜಿಲ್ಲೆಯ Hosanagara ದ ಶರಾವತಿ ಪುಣ್ಯ ಪರಿಸರದಲ್ಲಿ. ಇಂತಹ ಪುಣ್ಯಕ್ಷೇತ್ರದಲ್ಲಿ ಶ್ರೀಮಠದ ಇಂದಿನ ಪೀಠಾಧಿಪತಿಗಳಾದ Srimajjagadguru Shankaracharya Sri Sri Raghaveshwara Bharathi ಮಹಾಸ್ವಾಮಿಗಳವರ ದಿವ್ಯ ಸಂಕಲ್ಪ ಮತ್ತು ಆಶೀರ್ವಾದದೊಂದಿಗೆ ಚಂದ್ರಮೌಳೀಶ್ವರ ದೇವಾಲಯವು ಪ್ರತಿಷ್ಠಾಪನೆಗೊಂಡಿತು. ಲೋಕಕ್ಕೆ ತಂಪು ನೀಡುವ ಚಂದ್ರನನ್ನು ಶಿರದಲ್ಲಿ ಧರಿಸಿರುವ ಮತ್ತು ಸದಾ ಮಂಗಲವನ್ನು ಕರುಣಿಸುವ ಪರಮಶಿವ ಇದೀಗ ಚಂದ್ರಮೌಳೀಶ್ವರನ ಸ್ವರೂಪದಲ್ಲಿ ಶರಾವತಿ ಪುಣ್ಯ ತೀರದಲ್ಲಿ ಸಾನ್ನಿಧ್ಯವನ್ನು ಕರುಣಿಸಿದ್ದಾನೆ. ನದಿಯ ತೀರದಲ್ಲಿ ಸರೋವರದ ಪುಷ್ಕರಣಿಯ ಮಧ್ಯದಲ್ಲಿ ಗಜಪೃಷ್ಠಾಕೃತಿಯಲ್ಲಿ ಅಪರೂಪದ ಚಂದ್ರಮೌಳೀಶ್ವರ ದೇವಸ್ಥಾನ ಅದು ನೈಸರ್ಗಿಕವಾಗಿ, ಶಾಸ್ತ್ರೀಯವಾಗಿ, ಪಾರಂಪರಿಕವಾಗಿ ನಿರ್ಮಾಣಗೊಂಡಿದೆ. ಈಗಿನ ಕಾಲದ ಹಾಗೆ ಸಿಮೆಂಟು, ಕಬ್ಬಿಣ ಇಂತಹದ್ದನ್ನು ಬಳಸಿ ಅಲ್ಲ, ಅತ್ಯಂತ ನೈಸರ್ಗಿಕವಾಗಿ ಕಲ್ಲುಗಳ ಮೂಲಕ, ಘಾರೆ, ಹಳೆಯ ಕಾಲದ ಗುಮ್ಮಾಯಿ ಪಾಕದ ಮೂಲಕ, ತಾಮ್ರದ ತಗಡಿನ ಮೂಲಕ ದೇವಸ್ಥಾನವನ್ನು ಅತ್ಯಂತ ಅಪರೂಪವಾಗಿ ನ ಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ನಿರ್ಮಾಣ ಮಾಡಲಾಗಿದೆ. ಸಂಪೂರ್ಣ ದಕ್ಷಿಣ ಭಾರತದಲ್ಲಿಯೇ ಅಂತಹ ಇನ್ನೊಂದು ಕ್ಷೇತ್ರ, ಇನ್ನೊಂದು ದೇವಸ್ಥಾನ ಇರಲಾರದು. ಅಷ್ಟು ಅಪರೂಪದ್ದು ಈ ಚಂದ್ರಮೌಳೀಶ್ವರ ದೇವಸ್ಥಾನ.